ನಮಸ್ಕಾರ ಅಮ್ಮಾರ, ಮಾತಾಡ್ತೀರಲ್ಲ?
ಇಲ್ರಿ ಮೂ ಬಾಯಿ ಇಲ್ರಿ.
ಹ್ಮ್ ಹ್ಮ್
ಯಾರು ಕೇಳ್ತಾರೆ ಈಗ? ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ತಾರಲ್ಲ ಅವರು, ಯಾವ್ದು ನೆಟ್ಟಿ ಕೊಟ್ಟಾರ ಹೇಳ್ರಿ ಅವರು?
ಹ್ಮ್ ಹ್ಮ್
ಎಲ್ಲ ಒಂದ್ ಕಡೆ ಕಸ್ಕೊಡುದು, ಒಂದ್ ಕಡೆ ಕೊಡೋದು, ಇದೆಲ್ಲ ಗ್ಯಾರಂಟಿ ಅಂತಾರ.
ಹ್ಮ್ ಹ್ಮ್. ಸ್ನೇಹಿತರೆ, ನಾವಿವತ್ತು ಕಮತಗಿ ಪಟ್ಟಣದಲ್ಲಿದ್ದೇವೆ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲಿ ಒಂದು ದೊಡ್ಡದಾದಂತಹ ಪಟ್ಟಣ ಕಮತಗಿ ಪಟ್ಟಣ. ಇಲ್ಲಿನ ಜನರ ಮನದಾಳದಲ್ಲಿ ಯಾವ ಪಕ್ಷಕ್ಕೆ ಇವರು ಒಲವನ್ನ ತೋರಿಸ್ತಾರೆ ಅಂತಕ್ಕಂಥದ್ದನ್ನ ಕಮತಗಿಯ ಪಟ್ಟಣದ ಒಳಗಡೆ ಹೋಗಿ ಕೇಳ್ಕೊಂಡು ಬರೋಣ. ಇಲ್ಲಿನ ಜನ ಪ್ರಜ್ಞಾವಂತರು, ಯಾವ ಪಕ್ಷಕ್ಕೆ ಓಟನ್ನ ಹಾಕ್ತಾರೆ. ಈಗ ಸದ್ಯಕ್ಕೆ Congress ಇಂದ Samyukta Patil ಅವರ ಹೆಸರನ್ನ ಈಗ ಅಂತಿಮ ಮಾಡಲಾಗಿದೆ. ಅವರು ಬಾಗಲಕೋಟೆ ಲೋಕಸಭಾ Congress ನ ಅಭ್ಯರ್ಥಿಯಾಗಿದ್ದಾರೆ ಮತ್ತು Bjp ಯಿಂದ ಗದ್ದಿಗೌಡರ ಹೆಸರು ಅಂತಿಮವಾಗಿದೆ. ಈಗ ಇಬ್ಬರ ಮಧ್ಯೆ ಒಂದು ಬಿಗ್ ಫೈಟ್ ಇರುವಂತದ್ದು. ಯಾರಾಗ್ತಾರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಎಂ ಪಿ ಅಂತಕ್ಕಂಥದ್ದನ್ನ ಕಮತಗಿ ಪಟ್ಟಣದಲ್ಲಿ ಜನರನ್ನ ಹೋಗಿ ಕೇಳ್ಕೊಂಡು ಬರೋಣ. ಯಾವ ರೀತಿ ಆನ್ಸರ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಅವರ ಬಾಯಿಂದಾನೇ ನೇರವಾಗಿ ಕೇಳೋಣ, ಬನ್ನಿ ಹೋಗೋಣ. ಈಗ Bjp ಮತ್ತು Congress ಅಲ್ಲಿ Bjp ಯಿಂದ ಗದ್ದಿಗೌಡರು, Congress ಇಂದ Samyukta Patil ಅಂತೇಳಿ ಹೊಸದಾಗಿ ತೊಗೊಂಬಂದಾರ. Veena Kashappanavar ಇಲ್ಲ ಈ ಸರಿ ಅಂತೇಳಿ ಮಾತುಗಳು ಕೇಳಿ ಬರ್ತಾ ಇವೆ. ಯಾವ ಪಕ್ಷಕ್ಕೆ ನಿಮ್ದು ಒಲವು ಐತೆ?
I Congress ನಮ್ಮ ಪಕ್ಷ Congress.
Congress ಹಾಕ್ತೀರಿ. ಇನ್ನು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇದ್ದಾರೆ. ಯಾರು ಬರಬೇಕು ಅಂತೇಳಿ ಅಧಿಕಾರ?
ರಾಹುಲ್ ಗಾಂಧಿ ಅವರು ಬರ್ಬೇಕಂತ
ರಾಹುಲ್ ಗಾಂಧಿ ಅವರು ಬರ್ಬೇಕು. ಇಲ್ಲಿ ಗದ್ದಿಗೌಡರು ಈಗ ಎಷ್ಟು ವರ್ಷಗಳಿಂದ ಅವರೇ ಅದಾರ, ನಾಲ್ಕು ಸರಿ ಬಂದಿದ್ದಾರೆ ಈಗ ಅವರು. ಅಭಿವೃದ್ಧಿ ಹೇಗೈತಿ ಗದ್ದಿಗೌಡರದು ನೀವು ನೋಡ್ರಿ ಅಂತ?
ಆಯ್ತು, ಏನು ಸಾಧಾರಣ ಇದೆ ಅಂತ ಏನು ಹೇಳ್ಕೊಳ್ಳೋಂಥದ್ದಿಲ್ಲ. ಹ್ಞೂ ಸರ್.
ಈಗ ಈ ಸರಿ ಇಲ್ಲಿ Congress ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತ.
ಅಭಿವೃದ್ಧಿ ಆಗತ್ತಂತ ಬಯಸ್ತೇವೆ.
Samyukta Patil ಅಂತೇಳಿ ಶಿವಾನಂದ ಪಾಟೀಲ್ ಅವರ ಮಗಳು ಈ ಸರಿ ನಮ್ಮ ಇಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಇರುವಂತದ್ದು. ಈ ಸರಿ ಅವರನ್ನ ಆರಿಸ್ತಿರುವಂತಹ ಕೆಲಸವನ್ನ ಮಾಡ್ತೀರಿ ಹೇಗೆ?
ಇನ್ಶಾಲ್ಲ ಬಹುಮತಲಿಂದ ತರ್ತೇವೆ ರೀ.
ನಮಸ್ಕಾರ ಅಮ್ಮಾರ, ಮಾತಾಡ್ತೀರಲ್ಲ?
ಇಲ್ರಿ ಮೂ ಬಾಯಿ ಇಲ್ರಿ, ಬಾಯಿ ಇಲ್ರಿ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಯಾಕ್ರಿ?
ಈಗ ಇಲೆಕ್ಷನ್ ಹತ್ರ ಬಂತಲ್ಲ, ಎರಡ್ ಸಾವಿರ ರೂಪಾಯಿ ತಗೊಂತೀರಿಲ್ಲ ಸರ್ಕಾರದ ತಿಂಗಳ ಬರ್ತಾವ?
ಹ್ಞೂ ಹ್ಞೂ ಬರ್ತಾವ್ರಿ.
ಈಗ ಇಲೆಕ್ಷನ್ ಬಂತಲ್ಲ, ಈಗ Congress ಇಂದ ಹೊಸದಾಗಿ ಒಬ್ಬಾಕಿನ ತಗೊಂಬಂದಾರ ಈಗ ಮತ್ತ Veena Kashappanavar ಇಲ್ಲಿ ಈಗ Samyukta Patil ಅಂತ ಹೇಳಿ ಒಬ್ರು ಹೊಸದಾಗಿ ಬಿಜಾಪುರದವ್ರ ಕಡೆದವ್ರ ಅವ್ರು.
ಹ್ಞೂ ಹಾಂ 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 ಹಾಂ.
ಈಗ ಯಾವ ಒಂದು ಇದಕ್ಕ ಓಟ್ ಹಾಕ್ತೀರಿ?
ಏ ಯಾರು ಅವ್ರು ಯಾವಾಗ ಅಂತಾರ ಅವಾಗ ಯಾರಿಗೆ ಹಾಕಂತಾರ.
ಅಂದ್ರೆ ಈಗ Bjp ನಂತರ Congress ಹಿಂಗತೆ ಅದಾವ, ಅದಕ್ಕೆ ಇದ್ರಾಗ ಯಾವ ಹಾಕ್ತಿವ ನೀವು? ನಿಮ್ಗೆ ಯಾವ್ದು ಇಷ್ಟ ಅಂತ?
ಮನ್ಯಾನವ್ರಿಗೆ ಗುರುತು ರೀ, ಅವ್ರು ಹೇಳಿಂದ ಅವ್ರು ಹೇಳಿಂದ ಹಾಕೋರು ಮಕ್ಕಳು ಗಂಡ ದೇವರು ಅವ್ರು ಎದಕ್ಕೆ ಹಾಕಂತಾರ ಅವ್ರ ಹಿಂದೆ ಹೋಗಿ ಹಾಕ್ಬಿಡೋದು ನಾವು.
ಹಾ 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 ಒಟ್ಟ ಅವ್ರು ಯಾವ್ದಂತಾರ ಅದಕ್ಕೆ ಹಾಕ್ಬಿಡ್ತೀವಿ.
ಹ್ಞೂ.
ಅವ್ರು ಏನು Congress ಇಗೆ ಅಂತಾರೋ ಏನು Bjp ಗೆ ಅಂತಾರೋ ಯಾರಿಗೆ ಗುರ್ತು ರೀ.
ಹ್ಮ್ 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 ಒಟ್ಟು ಮನ್ಯಾಗ ಯಾರು ಏನು ಯಾವ್ದು ಹೇಳ್ತಾರ ಅದನ್ನ ಹಾಕ್ಬಿಡುದು.
ಹ್ಞೂ ಹ್ಞೂ
ಈ ಒಟ್ಟಿಗೆ ಎಲ್ಲಾ ಸರ್ಕಾರದಿಂದ ಎರಡ್ ಸಾವಿರ ರೂಪಾಯಿ ಬಸ್ಸಿಗೆ ಅಡ್ಡಾಡ್ತೀರಿ.
ಹ್ಞೂ ಅಡ್ಡಾಡ್ತೀವಿ ರೀ, ಅಡ್ಡಾಡೋದಿಲ್ಲ ಬಿಡ್ರಿ, ಅಡ್ಡಾಡ್ತೀವಿ. ಎದಕ್ಕಾರ ಹೋದ್ರೆ ಹೋಕ್ಕಿವಿ ಬಿಡ್ರಿ ಪಿರಿ.
ಹ್ಮ್ ಹ್ಮ್
ಹ್ಞೂ
ಈಗ ಸಿದ್ದರಾಮಯ್ಯರವರನ್ನೆಲ್ಲ ಮಾಡ್ಯಾರ, ಹೆಂಗ್ ಅನ್ಸತ್ ನಿಮ್ಗೆ?
ಚಲೋ ಅನ್ಸುತ್ತೆ ರೀ.
ಒಟ್ಟ ಚಲೋ ಮಾಡ್ರ ಅಂದ ಅಂತೀರಿ.
ಚಲೋ ಚಲೋ ಮಾಡ್ಯಾರ.
ಹಾ ಹಾ.
ಹ್ಞೂ
ಈಗ ಎರಡ್ ಸಾವಿರ ರೂಪಾಯಿ ಬರ್ತಾವಲ್ಲ, ಮತ್ತ ಹೆಂಗ್ ಮನಿಗೆ ಯೂಸ್ ಮಾಡ್ತಿರೋ ಹೆಂಗ್ ಮಾಡ್ತೀರಿ?
ಈ ನಮಗೆ ಬೇಕಲ್ರಿ B B sugar B P ಐತ್ರಿ, ದವಾಖಾನಿಗೆ ತೋರ್ಸ್ಕೊಳಕ ಅದ ಆಸರ.
ಹಾ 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 ಓಕೆ ಓಕೆ.
ಅವ ಆಸರ ನೋಡ್ರಿ ದವಾಖಾನಿಗೆ.
ಹಾ ಹಾ ಒಟ್ಟು ದವಾಖಾನಿಗಾರ ಖರ್ಚಾಕವಂತ, ಅಂದ್ರೆ ಇನ್ನೊಬ್ರು ಕೇಳುವಂತ ಅವಶ್ಯಕತೆ ಇಲ್ಲ.
ಹ್ಞೂ ಹಾಕಾವ್ರಿ ಹಾಕಾವ್ರಿ. ಇಲ್ಲ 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 ರೀ.
ಸಮೀಪದಲ್ಲೇ ಎಂ ಪಿ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಬಾಗಲಕೋಟೆಯಲ್ಲಿ Bjp ಮತ್ತು Congress ಗಳ ಮಧ್ಯೆ ಬಿಗ್ ಫೈಟ್ ಇರುವಂತದ್ದು ಅಂತ ಕೇಳಿ ಬರ್ತಾ ಇದೆ. ಈಗ ಆ Congress ಇಂದ ಆ ಪಾಟೀಲ್ ಅಂತಕ್ಕಂತಹ ಮಹಿಳೆಗೆ ಕೊಟ್ಟಿರುವಂತದ್ದು, ಈಗ ಕಾಶಪ್ಪನವರಿಗೆ ಬಿಟ್ಟು ಅವರಿಗೆ ಕೊಟ್ಟಿರುವಂತದ್ದು. ಸರ್, ಈಗ ಗದ್ದಿಗೌಡರು ಮತ್ತು ಇವರ ಮಧ್ಯೆ ಇಬ್ಬರ ಮಧ್ಯೆ ಫೈಟ್, ಬಿಗ್ ಫೈಟ್ ಇರುವಂತ ಸರ್, ಏನ್ ಹೇಳ್ತೀರಿ?
ಬಿಗ್ ಪ್ಯಾಟಿ ಏನು ಬೀಳಂಗಿಲ್ಲ, ಗದ್ದಿಗೌಡ್ರ ಬರೋದು ಮತ್ತೆ ಒಳ್ಳೆ.
ಹ್ಮ್ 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 ಈಗ Samyukta Patil ಅಂತ ಹೇಳಿ ಹೊಸ ಕ್ಯಾಂಡಿಡೇಟ್ ಹಾಕಿದೆಯಲ್ಲ Congress, ಅದಕ್ಕೆ ಏನ್ ಹೇಳ್ತೀರಾ?
ಹ್ಞೂ ಅದೇನ ಸವಿಕ ಯಾರು ನೋಡಿ ಓಟ್ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಈಗೇನಿರ್ದೋ ಮೋದಿ ಮೋದಿಗೆ ಓಟ್ ಕೊಡೋದು.
ಹ್ಮ್ ಹ್ಮ್ ಈ ಗದ್ದಿಗೌಡರ ಅಭಿವೃದ್ಧಿ ಹೇಗಿದೆ ಅಂತ ಬಾಗಲಕೋಟೆ ಮತಕ್ಷೇತ್ರ?
ಚಲೋ ಐತ್ರಿ, ಒಳ್ಳೆ ಕೆಲಸ ಮಾಡ್ಯಾನ.
ಹ್ಮ್ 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 Congress ಏನ್ ಮಾಡಿಲ್ವಾ ಹೇಗಂತ?
ಏನಿಲ್ಲ, ಇಲ್ಲ ಮಾಡಿಲ್ಲ,
ಅಂದ್ರೆ ಗ್ಯಾರಂಟಿ ಯೋಜನೆಗಳು ಎಲ್ಲೋ ಒಂದ್ ಕಡೆ ಲೋಕಸಭೆಯಲ್ಲಿ ಅವ್ರಿಗೆ ಹೆಲ್ಪ್ ಆಗ್ತಾವ ಹೇಗೆ ಅಂತ?
ಏನು ಹೆಲ್ಪ್ ಆಗಂಗಿಲ್ರಿ. ಇದ್ದು ಗ್ಯಾರಂಟಿನ ಕೊಟ್ಟಿಲ್ಲ ಅವ್ರು, ಇನ್ನೂ ಪೂರ್ತಿ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ ಗ್ಯಾರಂಟಿ ಕೊಟ್ಟಾರ ಹೇಳ್ರಿ ಅವರು?
ಅಲ್ಲ, ಐದು ಗ್ಯಾರಂಟಿಗಳು ಕೊಟ್ಟಿರುವಂತದ್ದು ಈಗ ಮಹಿಳೆಯರಿಗೆ.
ಹೆಂಡತಿದ್ ಕಸ್ಕೊಂಡ್ ಗಂಡ ಗಂಡನ್ ಕಸ್ಕೊಂಡು ಹೆಂಡತಿ ಕೊಡಾಕತ್ತಾರ.
ಹ್ಮ್ ಹ್ಮ್ ಹ್ಮ್
ಹಾ, ಹಂಗಿದ್ದಲ್ಲಿ ಏನ್ ಗ್ಯಾರಂಟಿ ಕೊಟ್ಟಾರ ಅವರು?
ಹ್ಮ್
ಬೆಲೆ ಎಲ್ಲ ದುಬಾರಿ ಆಗೈತಿ. ಯಾರು ಕೇಳ್ತಾರ ಈಗ ಗ್ಯಾರಂಟಿ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ ಅವರು, ಯಾವ್ದು ನೆಟ್ಟಿ ಕೊಟ್ಟಾರ ಹೇಳ್ರಿ ಅವರು?
ಹ್ಮ್ ಹ್ಮ್
ಎಲ್ಲ ಒಂದ್ ಕಡೆ ಕಸ್ಕೊಡುದು, ಒಂದ್ ಕಡೆ ಕೊಡೋದು, ಇದೆಲ್ಲ ಗ್ಯಾರಂಟಿ ಅಂತಾರ.
ಹ್ಮ್ ಹ್ಮ್ ಹಾಗಾದ್ರೆ ಓಕೆ, ಅಂದ್ರೆ ಗ್ಯಾರಂಟಿಗಳಲ್ಲಿ ಸಫಲತೆ ಕಾಣಲ್ಲ ಅಂತೀರಿ.
ಏನು ಸಫಲತೆ ಇಲ್ಲ.
ಹ್ಮ್ ಹಾಗಾದ್ರೆ ಇನ್ನು ಕೊನೆಯದಾಗಿ ಮು
ಒಂದು ಉತ್ತಾರ ಪಂಚಾಯತ್ ಒಳಗೆ ಒಂದು ಉತ್ತಾರ ತಗೋಬೇಕಾದ್ರೆ ಐವತ್ತು ರೂಪಾಯಿ ಇತ್ತು, ನೂರು ರೂಪಾಯಿ ಆಗೈತಿ.
ಹ್ಮ್ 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 ನೂರು ರೂಪಾಯಿ ತಗೋತಾರೆ ಈಗ.
ಹ್ಮ್ ಹಾ, ನೂರು ರೂಪಾಯಿ ತಗೊಂತಾರ.
ಹ್ಮ್ ಹ್ಮ್ ಹ್ಮ್
ಏನ್ರ ನೊಂದ್ ಮಾಡ್ಕೊಂಡ್ ಹೋದ್ರ ಅಂದ್ರೆ ಮೂವತ್ ಸಾವಿರ, ಹತ್ತು ಸಾವಿರ ರೂಪಾಯಿ ಖರ್ಚಾಗೋದು ಮೂವತ್ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗತೈತಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಒಂದ್ ಬ್ಯಾಳಿ, ಒಂದ್ ಅಕ್ಕಿ, ಒಂದ್ ಏನಾರ ದಿನಸಿ ವಸ್ತುಗಳು ತಗೋಬೇಕಾತಂದ್ರ ಎಲ್ಲಿಂದ ಎಲ್ಲಿ ಫರಕ್ ಐತಿ ನೋಡ್ರಿಲ್ಲ.
ಹ್ಮ್ ಅಂದ್ರೆ Bjp ಇದ್ದಾಗ ಕಡಿಮೆ ಇತ್ತು, ಈಗ ಜಾಸ್ತಿ ಆಗಿದೆ ಅಂತ ಹೇಳ್ತೀರಿ.
ಹ್ಮ್ ಕಮ್ಮಿ ಇತ್ತ, ಈಗೆಲ್ಲ ದುಬಾರಿ ಆಗ್ಬಿಟ್ಟತಿ.
ಹ್ಮ್ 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 ಓಕೆ.
ಎಲ್ಲ ಜನ ನೋಡಕತ್ತಾರಲ್ಲ, ಜನ ನೋಡ್ಲಿ. ಹ್ಮ್ ಹ್ಮ್
ಈಗ ಕೊನೆಯದಾಗಿ ಮೋದಿ ಮತ್ತು ರಾಹುಲ್ ಗಾಂಧಿಯ ವಿಷಯಕ್ಕೆ ಬಂದ್ರೆ ಯಾರಾಗ್ಬೇಕು ಪ್ರಧಾನಿ?
ರಾಹುಲ್ ಗಾಂಧಿ ಯಾಕೆ ಹಾಕಣ್ರಿ? ಮೋದಿನ ಮತ್ತ ಪ್ರಧಾನಿ ಆಗವ, ಮೋದಿನ ಪ್ರಧಾನಿ.
ಹ್ಮ್ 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 ಓಕೆ ಓಕೆ.
ಹಾ, ಏ ಅಲ್ರಿ, ದೇಶನ ನಾವು ನಾವು ನನ್ನ ಈಗ ನಾಲ್ಕನೇ ಐದನೇ ಸ್ಥಾನಕ್ಕೆ ತಂದಿಟ್ಟಾನ.
ಅಂದ್ರೆ ಮೋದಿನೇ ಅಭಿವೃದ್ಧಿ ಅಂತ ಹೇಳ್ತೀರಿ. ಹ್ಮ್
ಎಲ್ಲಿಗಿತ್ತು ನಮ್ಮ ದೇಶ? ಇವತ್ತಿನ ಮಟ್ಟಿಗೆ ಎಲ್ಲಿ ತಂದಿಟ್ಟಾನ ದೇಶನ? ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾನ.
Okay okay.
ಹಾ, Final.
Narendra Modi final. Congress ಇಂದ Samyukta Patil ಅವರ ಹೆಸರು ಘೋಷಣೆ ಆಗಿರುವಂತದ್ದು ಮತ್ತು Bjp ಯಿಂದ ಗದ್ದಿಗೌಡರು ಇಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ. ಸರ್, ಬಿಗ್ ಫೈಟ್ ನಿಜಕ್ಕೂ ಆಗುತ್ತಾ ಹೇಗೆ ಅಂತಕ್ಕಂಥದ್ದು?
ಸರ್, ಆಗುತ್ತೆ ಕಂಪಲ್ಸ್. ಯಾಕೆಂದರೆ ಕಳೆದ ಬಾರಿ ನಮ್ಮ Veena Kashappanavar ಟಿಕೆಟ್ ಪಡೆದರು. ಈ ಸಲ ಹೊಸ ಮುಖಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಮ ಹೈಕಮಾಂಡ್.
ಹ್ಮ್ ಹ್ಮ್ ಓಕೆ.
ಏನಾಗಲಿ, ಈ ಸಲ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಯೋಜನೆಗಳ ಮುಖಾಂತರ, ಗ್ಯಾರಂಟಿ ಕೊಡೋದ್ರ ಮುಖಾಂತರ ನಾವು ಕರ್ನಾಟಕದಲ್ಲಿ ಒಂದೂರ ಮೂವತ್ತೈದು ಸ್ಥಾನಗಳು ಗೆದ್ದಿದ್ದೇವೆ. ಈಗ ಕನಿಷ್ಠ ಒಂದು ಇಪ್ಪತ್ತೆಂಟು ಎಂ ಪಿಗಳಿದ್ದಾವೆ. ಅದರಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳು ಗೆದ್ತೀವಿ ಅಂತೇಳಿ ಈ ಮೂಲಕ ನಾನು ನಿಮ್ಗೆ ಹೇಳ್ತೇನೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳೇನಿದೆ ಇದು ಲೋಕಸಭೆಯಲ್ಲಿ ಪ್ಲಸ್ ಪಾಯಿಂಟ್ ಆಗ್ತಾರಾ ಹೇಗೆ ಅಂತ?
ಹಾಕೋ ಸರ್, ಆಗ್ತಾವೆ ಸರ್. ಯಾಕಂದ್ರೆ ಬಡಬಗ್ಗರಿಗೆ ಅಕ್ಕಿ ನಮ್ಮ ಸಿದ್ದರಾಮಯ್ಯ ಏನಾದ್ರು ಐದು ಕೆ ಜಿ ಅಕ್ಕಿ ಹೆಚ್ಚು ಕೊಡ್ತಿದ್ರು, ಕೊಡಕತ್ತಿದ್ದಾರೆ. ಆಮೇಲೆ ಎರಡು ಇನ್ನೂರು ಯೂನಿಟ್ ಕರೆಂಟ್ನು ಕೊಡ್ತಾ ಇದ್ದಾರೆ. ಆಮೇಲೆ ಎರಡು ಸಾವಿರ ರೂಪಾಯಿನ ಹಾಕ್ತಾ ಇದ್ದಾರೆ, ಯುವ ನಿಧಿಯನ್ನು ಕೊಡ್ತಾ ಇದ್ದಾರೆ. ಈ ಮೂಲಕ ಇದು ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಜನ ಈ ಸಲ Congress ಮತ ನೀಡ್ತಾರೆ ಅಂತೇಳಿ ನನ್ನ ಅಭಿಪ್ರಾಯ ಕೊಟ್ಟಿದ್ದೆ.
ಸರ್, ಇನ್ನು ಇನ್ನು ಕೊನೆಯದಾಗಿ ಇನ್ನು Samyukta Patil ಅವರು ಈ ಕ್ಷೇತ್ರಕ್ಕೆ ಹೊಸಬ್ರು ಅಂತ ಮಾತುಗಳು ಕೇಳಿ ಬರ್ತಾ ಇವೆ. ಆ, ಯಾವ ರೀತಿ ಇಲ್ಲಿ ಆ, ನಿಮ್ಮ ಅಭಿಪ್ರಾಯದಂತೆ ಯಾವ ರೀತಿ ಪ್ರಚಾರಗಳನ್ನ ಕೈಗೊಳ್ಬೋದು, ಯಾವ ತರ ಒಂದು ಸ್ಟ್ಯಾಂಡ್ ತಗೋಬಹುದು ಅಂತ?
ಆ ನೀವು ಹೇಳಿದ ಹಾಗೆ Samyukta Patil ಅವರು ಹೊಸಬರೇ ಕ್ಷೇತ್ರಕ್ಕೆ. ಆದರೆ ಅವರ ತಂದೆಯವರಾದ ಶಿವಾನಂದ ಪಾಟೀಲ್ ಅವರು ನಮ್ಮ ಇಲಾಖೆ ಸಚಿವರು, ಯಾವ ಸಚಿವರು ಅಂದ್ರೆ ನಮ್ಮ ಜವಳಿ ಸಚಿವರಿದ್ದಾರೆ.
ಜವಳಿ.
ಆದರೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಹಿರಿಯರು ಇರ್ತಕ್ಕಂಥ ಸುಮಾರು ಐದು ಎಮ್ ಎಲ್ ಎಗಳಿದ್ದು ಮತ್ತು ಇದರಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಸಲ ಬಾಗಲಕೋಟೆ ಮತಕ್ಷೇತ್ರದ ಎಂ ಪಿ ನಾವೇ ಗೆದ್ದಿರ್ತೀವಿ ಅಂತ ಈ ಮೂಲಕ ಹೇಳಲು ಇಷ್ಟಪಡುತ್ತೆ.
ಅಂದ್ರೆ Congress ಬರುತ್ತೆ ಅಂತ ಹೇಳ್ತೀರಿ.
ಬರುತ್ತೆ ನನ್ನ ಅಭಿಪ್ರಾಯ, ಬಂದೇ ಬರುತ್ತೆ ನೂರಕ್ಕೆ ನೂರಷ್ಟು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರ ನೋಡಿದರೆ, ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನೋಡಿದರೆ ಈ ಸಲ ಮತ್ತೆ Congress ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಮುಖಾಂತರ ಈ ಸಲ ಹೇಳ್ತಾ ಇದ್ದೀವಿ.
ಅಂದ್ರೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಲಿ ಅಂತೀರಿ.
ಆಗ್ತೇವೆ.
ರೈತರಿಗೆ ಸಪೋರ್ಟ್ ಆಗಿರ್ತಕ್ಕಂತಹ ಪಕ್ಷಗಳ ಯಾವುದು ಅಂತಕ್ಕಂಥದ್ದು?
Bjp.
Bjp.
ಹಾ, ಯಡಿಯೂರಪ್ಪ ಇದ್ದಾಗ ಒಂದು ಮ ಒಂದು ಮಳಿ ಹಾರ್ತು ಅಂದ್ರ ಮೂವತ್ನಾಲ್ಕು ಸಾವಿರ ರೂಪಾಯಿ ಗಟ್ಟಲೆ ರೊಕ್ಕ ಹಾಕಿದ.
ಹೇಗೆ ಹೇಗೆ ಅಂತ?
ಇವ ಸಿದ್ದರಾಮಯ್ಯ ಈಗೂ ಒಂದ್ ರೂಪಾಯಿ ರೊಕ್ಕ ಹಾಕಿಲ್ಲ. ಮುಂಗಾರಿ ಹಿಂಗಾರಿ ಬರಗಾಲ ಬಿದ್ರು ಇವರೆಲ್ಲ ರಾಜಕೀಯ ಮಾಡೋರ ಇವರೆಲ್ಲ.
Bjp ನೇ ಬರ್ಬೇಕು ಅಂತ.
Bjp ನವ್ರು ಹೋಗ್ ಅಂದ್ರೆ ರೊಕ್ಕ ಹಾಕ್ತಾರ ಅವ್ರು.
ಅಂದ್ರೆ ಈಗ ಇಷ್ಟು ದಿನ ಅಂದ್ರೆ ಈಗ ಕೆಲವು ಪೀಳಿಗೆಗಳಿಂದ ಗದ್ದಿಗೌಡರು ಬರ್ತಾ ಇರುವಂತದ್ದು, ಜನ ಸ್ವಲ್ಪ ಬದಲಾವಣೆ ಮಾಡ್ಬೇಕು ಅಂತ ಮಾತುಗಳು ಕೇಳಿ ಬರ್ತಾ ಇದ್ವು.
ಏನು ಬದಲಾವಣೆ ಅನ್ನಂಗಿಲ್ರಿ ಇಲ್ಲಿ, ಬದಲಾವಣೆ ಏನ್ ಅನ್ನಂಗಿಲ್ಲ. ಹಾ, ಗದ್ದಿಗೌಡರು ಬಂದ್ರೆ ಫಿಕ್ಸರ್.
ಗದ್ದಿಗೌಡ್ರೆ ಫಿಕ್ಸ್. ಸರ್, ಈಗ ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಆ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಬರೋದಾದ್ರೆ ಇಬ್ಬರ ಹೆಸರುಗಳು ಈಗ ಮುಂಚೂಣಿಯಲ್ಲಿ, ಗದ್ದಿಗೌಡರು ನಂತರ Samyukta Patil ಅವರು. Samyukta Patil ಅವರು ಹೊಸಬ್ರು ಈ ಕ್ಷೇತ್ರಕ್ಕೆ Congress ಇಂದ ಅಂತಕ್ಕಂಥದ್ದು. ಸರ್, ನಿಮ್ಮ ಅಭಿಪ್ರಾಯದಲ್ಲಿ ಯಾವ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬರುತ್ತೆ?
ಸರ್, ಆ್ಯಕ್ಚುಲಿ Samyukta Patil ಅವರಿಗೆ ಕೊಡೋದಕ್ಕಿಂತ Veena Kashappanavar ಕೊಟ್ಟಿದ್ರೆ ಭಾರಿ ಬೆಸ್ಟ್ ಇತ್ತು. ಯಾಕಪ್ಪ ಅಂದ್ರೆ ಅವ್ರು ಸ್ಥಳೀಯರು, ಹೌದಲ್ರಿ? ಅಂದ್ರೆ ಇವ್ರು ಯಾರಿಗೂ ಪರಿಚಯ ಇಲ್ಲ. ಮತ್ತು ಈಗ ನಾಲ್ಕು ಸಾರಿ ಗದ್ದಿಗೌಡ ಸಾಹೇಬ್ರನ್ನ ಕಳ್ಸೀವ್ರಿ, ಅವರಿಂದ ನಮ್ಗೆ ನಿರೀಕ್ಷೆಗೆ ತಕ್ಕಂಗೆ ಏನೂ ಆಗಿಲ್ಲ ಅಂತ ಬೇಕಾದ್ರೂ ಕೇಳಬಹುದು. ಆಗೈತೆ ಆಗೈತೆ ಅಂತೇಳಿ ಅವ್ರವ್ರ ಪಕ್ಷದ ಅಭಿಪ್ರಾಯ ಬಗ್ಗೆ ಹೇಳ್ತಿರ್ಬೋದು. ಬಟ್ ನಾ ಪಕ್ಷದ ಅಭಿಪ್ರಾಯ ಬಗ್ಗೆ ಹೇಳಂಗಿಲ್ಲ. ಯಾಕಂದ್ರೆ ಎಷ್ಟು ನಿರೀಕ್ಷೆಯನ್ನು ಒಬ್ಬ ಲೋಕಸಭಾ ಸದಸ್ಯನಿಂದ ಪಡಿಬೇಕು. ಈಗ ನಾಲ್ಕು ಸರಿ ನಾವು ಕಳ್ಸಿದ್ವಲ್ಲ, ಹೊಸದನ್ನು ಬಯಸೋಣ ಅಂತ ನನ್ನ ಅಭಿಪ್ರಾಯ. ಮತ್ತು ಇವು ಗ್ಯಾರಂಟಿ ಯೋಜನೆಗಳು ಅಂತಂದ್ರೆ ಇವು ಏನು ಹೆಣ್ಮಕ್ಳಿಗೆ ಅವರೆಲ್ಲ ಕೊಟ್ಟಿದ್ದಾರಲ್ಲ, ಅದು ಒಂಥರನಾಗಿ ಬಡವರಿಗೆಲ್ಲ ಅನುಕೂಲ ಆಗ್ಯದ ಅಂತ ಅವರು ಎಲ್ಲ ಹೆಣ್ಮಕ್ಳು ಹೇಳಕತ್ತಾರ. ಹೆಣ್ಮಕ್ಳು ಆಯ್ತು, ಯಾರಾದ್ರೂ ಅನುಕೂಲ ಆಗ್ಯದ ಅಂತ ಹೇಳ್ತಾರೆ. ಬಟ್ ಹೋದ ಸರಿ ಇದ್ದಂಥ ಸರ್ಕಾರ ದುಬಾರಿನೂ ಮಾಡಿದ್ರ ಜೊತೆಗೆ ಯಾವುದೇ ಸವಲತ್ತುಗಳನ್ನು ಕೂಡ ಸರಿಯಾಗಿ ಕೊಟ್ಟಿರಲಿಲ್ಲ. ಅದು ನಿಮಗೂ ಗೊತ್ತಿರ್ಬೋದು, ನಮಗೂ ಗೊತ್ತೈತಿ. ಆದ್ದರಿಂದ ಹೊಸತನ ಬಯಸ್ಬೇಕಂತ ನಮ್ಮ ಆಸೆ ಐತಿ. ಬಟ್ ಇನ್ನೂ ಸ್ವಲ್ಪ ಟ್ರೈ ಮಾಡಿ ವೀಣಕ್ಕ ಕೊಡ್ಸೋದು ಅಭಿಪ್ರಾಯ ನಮ್ಮ ಅಭಿಪ್ರಾಯ. ಯಾಕಪ್ಪ ಅಂದ್ರೆ ವೀಣಕ್ಕ ಎಲ್ಲರ ಜೊತೆ ಬೆರ್ತೋಳು. ಹೋದ ಸರಿ ಮತ್ತು ಮತ್ತು ಅವರು ನಿಂತು ಕೆಲಸ ನಿಂತು ಗದ್ದಿಗೌಡ್ರ ಜೊತೆ ಬಿದ್ದಿದ್ರು. ಹೀಗಾಗಿ ಅನುಕಂಪದ ಅಲೆನೂ ಕೂಡ ಜಾಸ್ತಿ ಆಗ್ಬೋದು. ಮತ್ತು ಹೆಣ್ಮಕ್ಳ ಜೊತೆ ಒಡನಾಟ ಜಾಸ್ತಿ ಐತಿ ವೀಣಕ್ಕರಿಗೆ. ಮತ್ತು Samyukta Patil ಅವರವರು ಬೇರೆ ಕ್ಷೇತ್ರದವರು, ಹಂಗಾಗಿ ಅವ್ರಿದ್ರಪ್ಪ ಅಂದ್ರೆ ಭಾರಿ ಬೆಸ್ಟ್ ಅಂತ ನಮಗನ್ಸುತ್ತೆ.
ಅಂದ್ರೆ ಈಗ ವೀಣಾ ಕಾಶಪ್ಪನವ್ರಿಗೆ ಒಂದು ಪಕ್ಷದಲ್ಲಿ ಕೊಡದೇ ಇದ್ರೆ Samyukta Patil ಅವರಿಗೆ ಕೊಟ್ಟಿದ್ದಾರೆ ಈಗ ಆಲ್ರೆಡಿ, ಹೇಗೆ ಸಪೋರ್ಟ್ ಮಾಡ್ತೀರಾ ಹೇಗೆ?
ಸರ್, ಅನಿವಾರ್ಯ ಅಂತ ಬರ್ತದಲ್ಲ ಒಂದೊಂದು ಟೈಮ್ನಾಗ, ಅನಿವಾರ್ಯ ಅಂತ ಬಂದಾಗ ಸಪೋರ್ಟ್ ಮಾಡಲೇಬೇಕಾಗತ್ತೆ. ಅಂದ್ರೆ ಬಡವರ ಪಕ್ಷಪ್ಪ ಅಂದ್ರೆ Congress ಪಕ್ಷ ಮೊದಲಿದ್ದು. ಮತ್ತು ಇವರು ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಅಂತಾರೆ. ಹಾಗಾದ್ರೆ ಏನೂ ಮಾಡಿರ್ಲಿಕ್ಕಪ್ಪ ಅಂದ್ರೆ ಈಗ ಇದ್ದಂತಹ ಸರ್ಕಾರಿ ಶಾಲೆಗಳೊಳಗೆ ಈಗ ಕಲ್ತಿದಾರಲ್ಲ, ಇವು ಸರ್ಕಾರಿ ಶಾಲೆಗಳಾಯ್ತು, ಅಣೆಕಟ್ಟುಗಳಾಯ್ತು, ಮತ್ತು ಜ ರೋಡ್ಗಳಾಯ್ತು, ವಿಮಾನ ನಿಲ್ದಾಣಗಳಾಯ್ತು, ಬಂದರುಗಳಾಯ್ತು, ಇವ್ನು ಮಾಡಿದವ್ರು ಯಾರು? ಇವರ ಬಂದ್ ಮಾಡಿದ್ರ? ಭಾರತ ದೇಶದ ಸಂವಿಧಾನ ಏನೈತಿ, ಮುನ್ನೂರ ತೊಂಬತ್ತೈದು ಕಲಂಗಳದಾವು. ಎಲ್ಲದರೊಳಗೂ ಕೂಡ ಏನೈತಪ್ಪ ಅಂದ್ರೆ ಅನೇಕತೆಯಲ್ಲಿ ಏಕತೆ. ಹೌದಾ? ಪ್ರತಿಯೊಬ್ಬ ಮನುಷ್ಯನು ಜೀವಿಸ್ಬೇಕು, ಅವನಿಗೆ ಹಕ್ಕು ಐತಿ, ಅವನಿಗೆ ಸ್ವಾಭಿಮಾನ ಐತಿ. ಅವ್ರವ್ರ ಧರ್ಮಕ್ಕೆ ಅವ್ರವ್ರು ಇರ್ತಾರೆ, ನಮ್ಮ ನಮ್ಮ ಧರ್ಮಕ್ಕೆ ನಾವು ಇರ್ತೀವಿ. ಹಿಂಗಾಗಿ ಯಾರನ್ನು ಎತ್ತಿ ಕಟ್ಟೋದು, ಯಾರನ್ನು ತಿಳಿಯುವಂಥ ಕೆಲಸವನ್ನು ಯಾರು ಮಾಡಬಾರ್ದು. ಆ ಅಭಿಪ್ರಾಯ ನಂದು. ಹಾಂ, ಪ್ರಧಾನಮಂತ್ರಿ ಇವ್ರು ಇರಲಿ ಅವ್ರು ಇರಲಿ ಅನ್ನೋದಕ್ಕಿಂತ ಯಾರು ಎಲ್ಲರನ್ನು ಕರ್ಕೊಂಡು ಹೋಗ್ತಾರಲ್ಲ ಅಂಥ ಪ್ರಧಾನಮಂತ್ರಿ ನಮ್ಗೆ ಬೇಕು. ನಮ್ಮ ಅಭಿಪ್ರಾಯ ಕಷ್ಟ ಕಾಲಕ್ಕೆ ಇರ್ತಕ್ಕಂಥ ವ್ಯಕ್ತಿ ಯಾರು ಇರ್ತಾರಲ್ಲ ಅವ್ರು ನಮ್ಗೆ ಬೇಕು. ಕೇವಲ ಸುಖದಾಗಿದ್ದಾಗ ಬೇಕಾಗಿಲ್ಲ ನಾವು. ಈ ಜನರ ಕಷ್ಟ ಕಾರ್ಪಣ್ಯಗಳನ್ನ ಯಾರು ಅರ್ಥ ಮಾಡ್ಕೊಂತಾರಲ್ಲ ಅಂಥ ವ್ಯಕ್ತಿಗಳು ನಮ್ಮ ಪ್ರಧಾನಮಂತ್ರಿ ಆಗಲಿ, ಅಂಥವ್ರು ನಮಗೆ ಸದಸ್ಯರಾಗಲಿ, ಲೋಕಸಭಾ ಸದಸ್ಯರು. ಅವ್ರು ಕೆಲಸ ಮಾಡ್ತಾರ, ಕೆಲಸ ಮಾಡ್ತಾರ ಬಿಡ್ತಾರ ಅನ್ನೋದು ಅವ್ರು ಬಂದ ಮ್ಯಾಗ ಅವ್ರು ಅವ್ರವ್ರ ವಿವೇಚನೆಗೆ ಬಿಟ್ಟು ಒಂದು ವಿಷಯ. ಯಾಕಪ್ಪ ಅಂದ್ರೆ ಅವರು ಕೆಲವೊಂದಿಷ್ಟು ಮಂದಿ ಹೆಂಗಿರ್ತಾರೆ ರಾಜಕೀಯ ಅಂದ್ರೆ ಹೆಂಗಪ್ಪ ಅಂದ್ರೆ ಫಸ್ಟು ಕೈ ಮುಗಿತಾರ, ಆಮೇಲೆ ಕೈ ಮ್ಯಾಗ ಹೊಡಿತಾರೆ. ಅಂಥ ಕೆಲಸಗಳು ಜಾಸ್ತಿ ಆಗ್ತಾವೆ. ಅದಕ್ಕೋಸ್ಕರವಾಗಿ ಯಾರು ನಮ್ಮೊಡನೆ ಒಡನಾಟವನ್ನು ಇಟ್ಕೊಂಡು ಕೇಸ್ ಮಾಡ್ತಾರೆ ಅಂಥ ವ್ಯಕ್ತಿಗಳನ್ನು ನಾವು ಆರಿಸ್ಕೊಳತ್ತೀವಿ.
ಈಗ ನಮ್ಮ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದೊಳಗ Samyukta Patil ಅಂತೇಳಿ Congress ಇಂದ ಹೊಸದಾಗಿ ತಗೊಂಬಂದಾರ. ಅಂದ್ರೆ ವೀಣಾ ಕಾಶಪ್ಪನವ್ರ ಅಂತ ಹೇಳಿ ಅನ್ಕೊಂಡಿದ್ವಿ ನಾವ್ ಇಷ್ಟು ದಿನ ಎಲ್ಲಾರ್ಗೆ, ಹುನಗುಂದ ಕಾಶಪ್ಪನವರ ಪತ್ನಿ. ಆದ್ರೆ ಈಗ ಹೊಸದಾಗಿ Samyukta Patil ಅಂತ ಹೇಳಿ ಅವ್ರನ್ನ ತಗೊಂಬಂದಾರ. ನಂತರ Bjp ಇಂದ ಗದ್ದಿಗೌಡ್ರ ಅದಾರ. ಈಗ ಬಹಳ ದಿನ ಬಹಳ ಪೀಳಿಗೆಗಳಿಂದ ಅವರ ಬರಾಕತ್ತಾರ. ಈಗ ನೀವೇನಂತೀರಿ, ಯಾವ್ದಕ್ಕ ಹಾಕ್ತೀರಿ ಅಂತ?
ನಮ್ಗೆ Congress ಒಳ್ಳೇದು ಅಂತೀವಿ ನಾವು.
Congress ಹಾಕ್ತೀರಿ.
ಹೌದು.
ಅಂದ್ರೆ ಈಗ Congress ಇಂದ ಅನೇಕ ಗ್ಯಾರಂಟಿಗಳನ್ನ ತಗೊಂಬಂದಾರ, ಹೆಂಗ ಅನುಕೂಲ ಆಗ್ಯಾವ ಹೆಂಗ?
ಗ್ಯಾರಂಟಿ ಅದೇನು ಸಂಬಂಧ ಇಲ್ಲ. ನಾವು ನಮ್ಮ ವಂಶ ಪರಂಪರಾ Congress ಒಳ್ಳೆಯ ಕೆಲಸ ಮಾಡ್ಯಾರ, ಅವ್ರು ಚಲೋ ಅದಾರ ಅಂತೇಳಿ ನಾವು ಅದನ್ನ ಮಾಡ್ತೀವಿ.
ಈ ಕೇಂದ್ರದಾಗ ಯಾವ್ದು ಬರ್ಬೇಕಂತೀರಿ ನೀವು? Congress, Bjp, ಯಾ ನರೇಂದ್ರ ಮೋದಿ ಬರ್ಬೇಕು, ರಾಹುಲ್ ಗಾಂಧಿ ಬರ್ಬೇಕು?
ಅವರು ಚಲೋ ಮಾಡ್ಯಾರ ಕೆಲಸ ಚಲೋ. ಎಲ್ಲ ಎಲ್ಲ ಏನು ಎಲ್ಲ ತುಟ್ಟಿ ಐತಿ, ಎಲ್ಲ ಐತಿ. ಮೊದಲು ಅವರು Congress ಇದ್ದಾಗ ಚಲೋ ಇತ್ತು. ಈಗ Bjp ನೋಡಿ ಎಲ್ಲ ಎಲ್ಲ ತುಟ್ಟಿ ಐತಿ. ಏನು ಯಾವ ಸಸ್ತಾ ಐತಿ ಹೇಳ್ರಿ. ಅವಾಗ ಎಷ್ಟು ನಾಲ್ಕು ಸಾವಿರ ರೂಪಾಯಿ ಬಂಗಾರ ಇತ್ತು, ಈಗ ಅರವತ್ತು ಸಾವಿರ ರೂಪಾಯಿ ಬಂಗಾರ ಆಗೈತಿ.
ಹ್ಮ್ ಹ್ಮ್ ಹ್ಮ್.
ಬಡ್ರು ಬದುಕೋದು ಭಾಳ ಕಷ್ಟ ಐತಿ.
ಹ್ಮ್ ಹ್ಮ್ ಅಂದ್ರೆ Congress ಪಕ್ಷ ಬಂದ್ರ ಬಡವರಿಗೆ ಎಲ್ಲ ಬದುಕ್ತೀರಿ
ಎಲ್ಲ ಎಲ್ಲರೂ ಬದುಕ್ತಾರೆ ಅನ್ನೋದು ಆಸೆ ಇರುತ್ತೆ.
ಅಂದ್ರೆ ನಿಮ್ಮ ಒಂದು ಒಲವು Congress ಅಭಿಪ್ರಾಯ ಅಭಿಪ್ರಾಯ ನಿಮ್ಮ ಸ್ವಂತ ಅಭಿಪ್ರಾಯ ಇಲ್ಲಿ ಯಾರಿದೆ?
ನಮ್ಮ ಅಭಿಪ್ರಾಯ ಅಷ್ಟೇ, ಅಭಿಪ್ರಾಯ ಅಷ್ಟೆ. ಹಾಂ, ಸ್ವಂತ ಅಭಿಪ್ರಾಯ. ಹಾಂ, ಯಾರೂ ಫೋರ್ಸ್ ಮಾಡಕ್ಕೆ ಕೇಳೋಂಗಿಲ್ಲ.
ಹ್ಮ್ ಹೌದು, ಓಕೆ.
ಹ್ಞೂ,
ಅಂದ್ರೆ Congress ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ತೀರಿ.
ಹೌದು.
ಓಕೆ,
Congress ಇರ್ಬೇಕ್ರಿ ಯಾವತ್ತಿಗೂ
ಇಲ್ಲಿ ಮಾತಾಡ್ರಿ ಇಲ್ದ್ರ ಹೊರಗೆ ಮಾತಾಡ್ಬೇಡ್ರಿ.
ಇಲ್ಲ. ಕಾಂಗ್ ಹಂಗಂದ್ರ ಹೆಂಗ್ Congress ಅಲ್ರಿ ಮತ್ತ, ಹೌದಿಲ್ರಿ?
ತೋ ಇಲ್ಲಿ ತೋಪ, ಇದು ಚಂದ ಹಿಡ್ಕೊರ.
ಮತ್ತೆ ನಾವ್ ಬಡ್ರು ಬಗ್ರು ಬದುಕ್ಬೇಕಾರ ನಮ್ Congress ರೀ. ಈಗ ಎಲ್ಲಾ ಹೆಲ್ಪ್ ಆಗೇತ್ರಿ ಅವ್ರಲಿಂತ್ರ.
ಹ್ಮ್ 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 ಹ್ಮ್
ನಮ್ Congress ಬರ್ಬೇಕ್ ಅನ್ನೋದ ಭಾಳ.
ಈಗ ಬಸ್ ಫ್ರೀ ಮಾಡ್ರಲ್ರಿ, ಎಲ್ಲಾ ಕಡೆ ಅಡ್ಡಾಡಿ ಅಂದ್ರಿ?
ಇಲ್ರಿ, ಹೋಗಿಲ್ರಿ. ನಮ್ಗ್ ಏನಾರ ಕೆಲ್ಸ ಇದ್ರ ಅಷ್ಟ ಹೋಕ್ಕಿರಿ.
ಹಾ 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 ಅಲ್ಲ ಅಲ್ಲ, ಆತ್ ಬಿಡ್ರಿ, ಅದು ಉಪಯೋಗ ಅಂತೂ ಆಗೈತೆ ಅಂದಂಗ.
ಫ್ರೀ ಆಗೇತಿ ಅಂತ ಅಲ್ಲಿ ಇಲ್ಲಿ ಅಡ್ಡಾಡಿಲ್ರಿ ನಾವು. ಹ್ಞೂ, ಆಗೇತ್ರಿ.
ಹಾ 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 ಹಾ
ಹ್ಞೂ, ನಮ್ಗ ಉದ್ಯೋಗ ನಮ್ಗೆ ಬಸ್ಸಿಂದ ಅವಶ್ಯಕತೆ ಇಲ್ರಿ. ಎಲ್ಲಾರ ಹೋಗೋದಿದ್ರ ಅಷ್ಟ ರೀ ನಮ್.
ಈಗ Congress ಇಂದ Samyukta Patil ಅಂತೇಳಿ ಹೊಸದಾಗಿ ತಗೊಂಬಂದಾರ್ರಿ ಈಗ ಅವ್ರನ್ನ, ಆ ಶಿವಾನಂದ ಪಾಟೀಲ್ ಅವ್ರ ಮಗಳು.
ಹ್ಞೂ ಹ್ಞೂ
ನಂತರ ಇಲ್ಲಿ Veena Kashappanavar ಗೆ ಕೊಡ್ಬೇಕಂತಿತ್ತು, ಬಟ್ ಅವ್ರಿಗೆ ಕೊಟ್ಟಿಲ್ಲ.
ಹ್ಞೂ
ಈಗ ಹೊಸದಾಗಿ ತಗೊಂಬಂದ Samyukta Patil ಅಂತ ಹೇಳಿ, ಆ ನಿಮ್ಮ ಮತ ಯಾರಿಗೆ ಅಂತ?
ಹ್ಞೂ ನಮ್ಮ Congress.
Congress.
ಹ್ಞೂ, Congress ಅವ್ರ್ದ ನಮ್ದು.
ಸರ್, ಈಗ ಇನ್ನೇನು ಸಮೀಪದಲ್ಲಿ ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ.
ಹಾಂ ರೀ. ಬರ್ತದೆ ಸರ್.
Bjp ಯಿಂದ ಗದ್ದಿಗೌಡರು, ನಂತರ Congress ಇಂದ Samyukta Patil ಅಂತಕ್ಕಂಥ ಹೆಸರು ಘೋಷಣೆ ಆಗಿದೆ.
ಹಾಂ ರೀ.
ಏನ್ ಹೇಳ್ತೀರಿ ಸರ್, ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ?
ಸರ್, Bjp ಪಕ್ಷ ಅಧಿಕಾರಕ್ಕೆ ಬರಬೇಕು.
ಹ್ಮ್ ಕೈ ಬಿಡಿ.
ಮುಂದೆ ಅವರೆಲ್ಲ ಒಂದು ಉನ್ನತ ಒಂದು ಇದನ್ನ ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ಇದೈತಿ.
ಹ್ಮ್ ಹ್ಮ್
ಅವು Bjp ಮಾತ್ರ ಪಕ್ಕ ಬರ್ಬೇಕು ಸರ್.
ಹ್ಮ್ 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 ಸರ್, ಇನ್ನು Congress ಗ್ಯಾರಂಟಿ ಯೋಜನೆಗಳನ್ನ ತಂದಿದಾರಲ್ಲ, ಅದರಿಂದ ಲೋಕಸಭೆಯಲ್ಲಿ ಒಂದಿಷ್ಟು ಪ್ಲಸ್ ಪಾಯಿಂಟ್ ಆಗ್ತಾವ ಹೇಗೆ ಅಂತ?
ಹಾಂ ಸರ್. ಹಾಂ ಸರ್, ಅದೇನು ಪ್ಲಸ್ ಪಾಯಿಂಟ್ ಆಗಕ್ಕೆ ಚಾನ್ಸೇ ಇಲ್ಲ ಸರ್. ಅದು ಪ್ಲಸ್ ಪಾಯಿಂಟ್ ಆಗಕ್ಕೆ ಚಾನ್ಸ್ ಇಲ್ಲ.
ಹ್ಮ್
Bjp ಮಾತ್ರ ಬರುತ್ತೆ, ಪಕ್ಕಾ ಬರುತ್ತೆ.
ಹ್ಮ್ ಹ್ಮ್
ಕಾನ್ಫಿಡೆಂಟ್, ಓಕೆ. ಹ್ಞೂ.
ಸರ್, ಇನ್ನು ಗದ್ದಿಗೌಡರು ಇಲ್ಲಿ ನಮ್ಮ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ನಾಲ್ಕು ಸಾರಿ ಅವರು ಬಂದಿದ್ದಾರೆ.
ಹಾಂ. ಹಾಂ. ಹಾಂ ರೀ.
ಆ, ಬದಲಾವಣೆ ಆಗಿದ್ರೆ ಬೆಸ್ಟ್ ಇತ್ತು ಅಥವಾ ಅವರೇ ಮುಂದುವರೆದ್ರೆ ಹೆಂಗೆ ಅನುಕೂಲ ಅಂತ?
ಅವರೇ ಮುಂದೋದ್ರೆ ಅನುಕೂಲ ಸರ್.
ಹ್ಮ್ ಹ್ಮ್ ಓಕೆ.
ಹಾಂ, ಓಕೆ.
ಏನ್ ಅಭಿವೃದ್ಧಿ ಕಾರ್ಯಗಳು ಹೇಗಿದೆ ಅಂತ?
ಚೆನ್ನಾಗಿದೆ ಸರ್. ಅಭಿವೃದ್ಧಿ ಕಾರ್ಯಗಳು Bjp ಸರ್ಕಾರದಿಂದ ಚೆನ್ನಾಗಿದೆ ಸರ್.
ಹ್ಮ್ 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 ಓಕೆ, ಅಂದ್ರೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಬಯಸ್ತೀರಿ?
ಚೆನ್ನಾಗಿದೆ ಸರ್. ಬಯಸ್ತೇವೆ sir. Okay, perfect sir. Narendra Modi ಬಯಸ್ತ ಅದನ್ನ ಬಯಸ್ತೀವಿ ಸರ್ ನಾವು.
Congress ಮತ್ತು Bjp ಇವೆರಡರ ಮಧ್ಯೆ ಇಲ್ಲಿ ಬಾಗಲಕೋಟೆ ಲೋಕಸಭೆಯಲ್ಲಿ ಫೈಟ್ ಆಗುವಂಥದ್ದು. ಆ, ಈಗ Congress ಇಂದ Samyukta Patil ಅಂತಕ್ಕಂಥ ಹೊಸ ಹೆಸರು ಕೇಳಿ ಬರುವಂಥದ್ದು.
ಹೌದು ಸರ್.
ಸರ್, ಯಾರಿಗೆ ನಿಮ್ಮ Samyukta Patil ಅಂತ ಹೇಳಿ Shivanand Patil ಅವರ ಮಗಳು.
B J P ಹಾಂ, ಬಿ ಜೆ ಹ್ಞೂ.
ಸರಿಯಾ? ಏನ್ ಹೇಳ್ತೀರಿ ಸರ್? ಕೈ ಬಿಡಿ ಸರ್, ಕೈ ಬಿಡಿ.
ಇಲ್ಲ ಸರ್, ಅವರು ಇಲ್ಲಿ ಲೋಕಸಭಾಕ್ಕೆ ಅವರು ನಮ್ಗೆ ಅಷ್ಟೊಂದು ಇಂಪ್ರೂವ್ಮೆಂಟ್ ಇಲ್ಲ. ವಿಜಯಾನಂದ ಕಾಶಪ್ಪ, Veena Kashappanavar ಕೊಟ್ಟಿದ್ರು, ಅವರೆಲ್ಲ ಕೆಲಸ ಮಾಡ್ತಿದ್ರು.
ಹ್ಮ್
ಅವರು ಭಾಳ ಇಲ್ಲಿ ಸುತ್ತಮುತ್ತ ಹಳ್ಳಿಗೆ ಇಂಪ್ರೂವ್ಮೆಂಟ್ ಆಗಿದ್ದರು.
ಹ್ಮ್ ಹ್ಮ್
ಇವ್ರು ಅಷ್ಟೊಂದು ನಮಗೆ ಇದು ಇಲ್ಲ.
ಹ್ಮ್ ಹ್ಮ್ ಸಂಯುಕ್ತ ಪಾಟೀಲ್ ಅವರು ಇಲ್ಲಿ ಪರಿಚಯ ಇಲ್ಲ ಅಂತ.
ಹಾಂ, ಪರಿಚಯ ಇಲ್ಲ ಸರ.
ಹ್ಮ್
ಇನ್ನೊಂದು Veena Kashappanavar ಆಗಿದ್ರು, ಇಲ್ಲಿ ಎಲ್ಲ ಸುತ್ತಮುತ್ತ ಎಲ್ಲ ಬಾಗಲಕೋಟೆ ಜಿಲ್ಲಾ ಇದಕ್ಕೆ ಎಲ್ಲದು ಇಂಪ್ರೂವ್ಮೆಂಟ್ ಆಗಿದ್ರು ಸರ್.
ಓಕೆ, ಈಗ Samyukta Patil ಅವ್ರ ಹೆಸರು ಘೋಷಣೆ ಆಗ್ಬಿಟ್ಟಿದೆ, ಏನ್ ಸಪೋರ್ಟ್ ಮಾಡ್ತೀರಾ ಅಥವಾ ಹೇಗೆ ಅಂತ?
ಹ್ಞೂ. ಅದನ್ನ ಮುಂದೆ ಇಂಪ್ರೂವ್ಮೆಂಟ್ ಸರ್. ಅವರು ನಮಗೆ ಅಷ್ಟೊಂದು ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಅವ್ರ ಪರಿಚಯ ಇಲ್ಲ.
ಹ್ಮ್ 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 ಹ್ಮ್
Veena Kashappanavar ಆಗಿದ್ರು, ಅವರು ಒಳ್ಳೆಯ ಕೆಲಸ ಮಾಡಿದ್ರು.
ಓಕೆ.
ಹಾಂ, ಅವ್ರು ಅವರಿಗೆ ಸೀಟ್ ಕೊಟ್ಟಿದ್ರೆ ಜಾಸ್ತಿ ಇಂಪ್ರೂವ್ಮೆಂಟ್ ಇತ್ತು.
ಹ್ಮ್ ಸರ್, ಇನ್ನು ಎರಡು ಪಕ್ಷಗಳ ನಾವು ತಗೊಳ್ಳೋದ್ಕೊಂಡಾದ್ರೆ Bjp ಮತ್ತು Congress, ಯಾವ ಕಡೆ ನಿಮ್ಮ ಒಲವು ಇರುವುದು?
ಹ್ಞೂ.
ಆ್ಯಕ್ಚುಲಿ ಅಂದ್ರೆ ವೀಣಾ ಕಾಶಪ್ಪನವ್ರು ಕೊಟ್ಟಿದ್ರು ಸರ, ಅದು Congress ಒಲವಾಕಿತ್ತು.
ಹ್ಮ್.
ಮತ್ತು ಅವರು ಒಳ್ಳೆಯ ಕೆಲಸ ಮಾಡಿದ್ದಿತ್ತು.
ಓಕೆ ಓಕೆ ಹೀಗಾಗಿ Bjp ಹಾಕುವಂತಹ ವಿಚಾರ ಮಾಡಿದ್ರ ಹೇಗೆ ಅಂತ?
ಹಾಂ ಸರ. ಮತ್ತು ಮತ್ತು ಅದೇ ಸರ, ಮತ್ತು ಅವರು ಕ್ಯಾಂಡಿಡೇಟ್ ಅವರು ನಮ್ಗೆ ಅಷ್ಟೊಂದು ಇದು ಇಲ್ಲ, ಮತ್ತು ಅದನ್ನೇ ಮಾಡೋದಲ್ಲ.
ಹ್ಮ್ ಹ್ಮ್ ಓಕೆ ಸರ್.
ಹಾಂ.
ಇನ್ನು ಕೊನೆಯದಾಗಿ ಸರ್, ಇನ್ನು ಕೊನೆಯೊಂದು ಪ್ರಶ್ನೆ, ಅಭಿವೃದ್ಧಿ ವಿಷಯಕ್ಕೆ ಬರೋದಾದ್ರೆ ಸರ್, ನಾವು ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಇಬ್ಬರಲ್ಲಿ ಯಾರನ್ನು ಚೂಸ್ ಮಾಡ್ತೀರಾ ಅಂತ?
ಇದ್ರಾಗ ರಾಹುಲ್ ಗಾಂಧಿ ಸರ್.
ರಾಹುಲ್ ಗಾಂಧಿ.
ಲೈಕ್ಸು ಬರಲಿ, ಇನ್ನು ಜಾಸ್ತಿ ಶೇರ್ ಆಗ್ಲಿ.